ನಾನಂತೂ ಬೆಳಗ್ಗೆ ಎದ್ದಾಗಿಂದ ಬೀಟ್ರೋಟು ಕ್ಯಾರೆಟು ತಿಂತಾನೇ ಇದ್ದೀನಿ. ಇವತ್ತು ಏನು ಕತೆ ಆಗ್ತೀನೋ ಗೊತ್ತಿಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya Anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಂತೂ ಬೆಳಗ್ಗೆ ಎದ್ದಾಗಿಂದ ಬೀಟ್ರೋಟು ಕ್ಯಾರೆಟು ತಿಂತಾನೇ ಇದ್ದೀನಿ. ಇವತ್ತು ಏನು ಕತೆ ಆಗ್ತೀನೋ ಗೊತ್ತಿಲ್ಲ, ಬಟ್ ಆದರೆ ಬೀಟ್ರೋಟು ಕ್ಯಾರೆಟು ಆ್ಯಪಲ್ಲು ಮೂರನ್ನು ಒಂದೊಂದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನೀರು ಶುಗರು ಏನೂ ಹಾಕಬಾರ್ದು, ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಆ್ಯಪಲ್ಲು ಒಂದು ಬೀಟ್ರೋಟು ಒಂದು ಕ್ಯಾರೆಟನ್ನು ಹಾಕ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಟ್ಟು ಜ್ಯೂಸ್ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಶೈನ್ ಬರುತ್ತೆ, ಹಾಗೆ ನಿಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ, ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಏನೆಲ್ಲ ವಿಟಮಿನ್ಸ್ ಬೇಕೋ ಹೇರಿಗೆ ಸ್ಕಿನ್ನಿಗೆ ಏನೆಲ್ಲ ವಿಟಮಿನ್ಸ್ ಬೇಕೋ ಅದೆಲ್ಲ ಇದರಲ್ಲಿ ಸಿಕ್ಕುತ್ತೆ. ಓಕೆ, ಇವಾಗ ಇವತ್ತು ಏನು ಟಿಪ್ಸ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಪಿಂಪಲ್ಸು. ಲಾಸ್ಟ್ ಒಂದು ವೀಡಿಯೋದಲ್ಲಿ ಹಾಕಿದ್ದೆ, ಲವಂಗನ ಜಜ್ಜಿಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ಇಟ್ಕೊಂಡ್ರೆ ಪಿಂಪಲ್ಸ್ಗೆ ಅದು ಹೋಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಂಗೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳೋದಕ್ಕೆ ಒಂದು ಪಿಂಪಲ್ಸ್ ಆಗಿದೆ. ನನಗೆ monthly three to four pimples ಎದ್ದೇಳುತ್ತೆ. ಯಾಕೆ ಅಂತಂದರೆ ಅದು ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಎದ್ದೇಳುತ್ತೆ ಮತ್ತು ಅದು ಹೋಗುತ್ತೆ ಪೀರಿಯಡ್ಸ್ ಆದಮೇಲೆ. ಸೊ ಎಲ್ಲ ಹೆಣ್ಮಕ್ಳಿಗೂ, ಕೆಲವು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಟೈಮಲ್ಲಿ ಪಿಂಪಲ್ಸ್ ಆಗುತ್ತೆ, ಇನ್ನು ಕೆಲವರಿಗೆ ರೆಗ್ಯುಲರಾಗಿ ಪಿಂಪಲ್ಸ್ ಇರುತ್ತೆ. ಈಗ ನಾನು ಎರಡು ಥರ ಇರೋರಿಗೂ ಟಿಪ್ಸ್ ಹೇಳ್ತೀನಿ. ಪೀರಿಯಡ್ಸ್ ಟೈಮಲ್ಲಿ ಎರಡು ಮೂರು ಪಿಂಪಲ್ಸ್ ಬರೋರು ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಬಾಡಿ ಭಾಳ ಹೀಟಾಗಿರುತ್ತೆ, ಆ ಟೈಮಲ್ಲಿ ಪಿಂಪಲ್ಸ್ ಬರುತ್ತೆ. ನೀವು ಪೀರಿಯಡ್ಸ್ ಆಗಿ ಒಂದು ಟೂ ಡೇಸಲ್ಲೇ ಅದು ಕ್ಲಿಯರಾಗಿ ಹೋಗ್ಬಿಡುತ್ತೆ. ನಿಮಗೆ ಅದು ಇನ್ನೂ ಬೇಗ ಹೋಗ್ಬೇಕಂದ್ರೆ ಒಂದು ಲವಂಗನ ತೊಗೊಂಡ್ಬಿಟ್ಟು ಕ್ಲೀನಾಗಿ ಪುಡಿ ಮಾಡಿ, ನಿಮ್ಮದು ಆಯಿಲ್ ಸ್ಕಿನ್ ಆಗಿದ್ದರೆ ನೀರು ಹಾಕಿ ಮಿಕ್ಸ್ ಮಾಡಿ. ಲವಂಗ ಪುಡಿನ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅಡುಗೆಗೆ ಹಾಕ್ತೀವಲ್ವ ಲವಂಗ, ಎರಡು ಲವಂಗನ ಕ್ಲೀನಾಗಿ ಪುಡಿ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದನ್ನು ರಾತ್ರಿ ಮಲ್ಕೊಳ್ಳುವಾಗ ಕ್ಲೀನಾಗಿ ಫೇಸ್ ವಾಶ್ ಮಾಡಿ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ನಿಮ್ಗೆ ಎಲ್ಲೆಲ್ಲಿ ಪಿಂಪಲ್ಸ್ ಆಗಿದೆ ಅಲ್ಲಲ್ಲಿ ಇಟ್ಕೊಂಡ್ರೆ ಸಾಕು. ನಿಮ್ಗೆ ಅವಾಗ ಆ ಆ ಟೈಮಿಗೆ ಸಖತ್ ಭಾಳ ನೋವಾದಂಗೆ ಆಗುತ್ತೆ. ಅದು ಬಿಟ್ಟು ನಿಮಗೆ ಬೆಳಗ್ಗೆ ಎದ್ದು ನೋಡೋ ಹೊತ್ತಿಗೆ ಪಿಂಪಲ್ಸ್ ಇಷ್ಟು ದಪ್ಪ ಇದ್ದರೆ ಅದು ಅರ್ಧಕ್ಕರ್ಧ ಹೋಗ್ಬಿಟ್ಟಿರುತ್ತೆ. ಟೂ ಡೇಸಲ್ಲಿ ಅದು ನಿಮಗೆ ಪಿಂಪಲ್ಸ್ ಮಾಯ ಆಗುತ್ತೆ. ಇದು ಪೀರಿಯಡ್ಸ್ ಟೈಮಲ್ಲಿ ಬರೋರಿಗೆ, ಇದು ಆವಾಗವಾಗ ಪಿಂಪಲ್ಸ್ ಬರೋರಿಗೆ. ಇನ್ನು ರೆಗ್ಯುಲರಾಗಿ ತುಂಬ ಜನಕ್ಕೆ ಮುಖ ತುಂಬ ಪಿಂಪಲ್ಸ್ ಇರುತ್ತೆ, ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ, ಏನೂ ಒಂದು ಕ್ರೀಮ್ ಅಪ್ಲೈ ಮಾಡೋಕ್ಕಾಗಲ್ಲ, ತುಂಬ ಹಿಂಸೆ ಆಗ್ತಿರುತ್ತೆ. ಇಂಥವರಿಗೆ ಒಂದು ಎರಡರಿಂದ ಮೂರು ಟಿಪ್ಸ್ನ ಹೇಳ್ತೀನಿ, ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಮಾಡಿ. ಮೊದಲನೇ ಟಿಪ್ಸ್ ಬಂದು, ದಿನ ಬೆಳಗ್ಗೆ ಎದ್ದರೆ ಮನೆ ಮುಂದೆ ತುಳಸಿ ಗಿಡ ಇರುತ್ತೆ. ನೀವು ಆ ತುಳಸಿ ಗಿಡನ, ತುಳಸಿ ಗಿಡದಲ್ಲಿರೋ ಎಲೆಗಳನ್ನೆಲ್ಲ ಕಿತ್ಕೊಂಡ್ಬಿಟ್ಟು ಸ್ವಲ್ಪ ನೀರಲ್ಲಿ ಹಾಕಿ ಬಾಯ್ಲ್ ಮಾಡಿ, ಆ ನೀರನ್ನ ನೀವು ಮುಖ ತುಳಿಯೋಕ್ಕೆ ಬಳಸಿ. ಆ ನಂತರ ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಕ್ಲೀನಾಗಿ ಫೇಸ್ ವಾಶ್ ಮಾಡಿ ಕ್ಲೀನಾಗಿ ಒರೆಸ್ಕೊಂಡು ಆ ನೀರೇನಿರುತ್ತೆ ತುಳಸಿ ಎಲೆ ನೀರೇನು ರೆಡಿ ಮಾಡ್ಕೊಂಡಿರ್ತೀರ ಅದನ್ನು ಅಪ್ಲೈ ಮಾಡ್ಕೊಂಬಿಟ್ಟು ಒಂದು ಕಾಟನ್ ಪ್ಯಾಡ್ ಅಥವಾ ನಿಮ್ಮ ಕೈಗಳ ಸಹಾಯದಿಂದ ಕ್ಲೀನಾಗಿ ಅಪ್ಲೈ ಮಾಡಿಬಿಟ್ಟು ಡ್ರೈ ಆಗೋಕ್ಬಿಡಿ. ಡ್ರೈ ಆದಮೇಲೆ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ನಾರ್ಮಲಾಗಿ ನೀವು ಯಾವ ರೀತಿಯಾಗಿ ಫೇಸ್ ವಾಶ್ ಮಾಡ್ತೀರೋ ಆ ರೀತಿಯಾಗಿ ನೀವು ಫೇಸ್ ವಾಶ್ ಮಾಡಿ. ಇದು ತುಳಸಿ ಎಲೆ, ತುಳಸಿ ತುಂಬ ಒಳ್ಳೆಯದು ನಮ್ಮ ಹೆಲ್ತಿಗೆ, ಸ್ಕಿನ್ನಿಗೂ ಕೂಡ ತುಂಬ ಒಳ್ಳೆಯದು. ಇದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪಿಂಪಲ್ಸ್ ಹೋಗುತ್ತೆ.
ಇನ್ನು ಸೆಕೆಂಡ್ ಒನ್ ಬಂದುಬಿಟ್ಟು ಬೇವಿನ ಸೊಪ್ಪು, ಕಹಿ ಬೇವು ಅಂತ ಏನು ಹೇಳ್ತೀವಿ, ಬೇವು ಬೆಲ್ಲ ಟೈಮಲ್ಲಿ ಯಾವ ಬೇವನ್ನ ಯೂಸ್ ಮಾಡ್ತೀವಿ, ಆ ಬೇವಿನ ಸೊಪ್ಪನ್ನ ನೀವು ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ ಆ ನೀರು ಗ್ರೀನ್ ಕಲರ್ ಆಗುತ್ತೆ. ಸೇಮ್ ತುಳಸಿ ಎಲೆ ಹೆಂಗೆ ಮಾಡ್ತೀರೋ ಹಾಗೆ ಆ ನೀರನ್ನ ನೀವು ಎರಡು ಎರಡು ದಿನ ಸ್ಟೋರ್ ಮಾಡ್ಕೋಬೋದು ಅಷ್ಟೇ. ಮತ್ತು ಅದನ್ನು ಚೆಲ್ಲಿ ಹೊಸ ನೀರನ್ನ ಮಾಡ್ಕೋಬೇಕು. ನೀವು ಡೈಲಿ ರಾತ್ರಿ ಮಲ್ಕೊಳ್ಳುವಾಗ ಕ್ಲೀನಾಗಿ ಫೇಸ್ ವಾಶ್ ಮಾಡಿ, ಕ್ಲೀನಾಗಿ ನೀರಿಲ್ದಂಗೆ ಒರೆಸ್ಕೊಂಡು ಆನಂತರ ಒಂದು ಕಾಟನ್ ಪ್ಯಾಡು ಅಥವಾ ಬಟ್ಟೆಯಿಂದ ಕ್ಲೀನಾಗಿ ಮುಖಕ್ಕೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ಓವರ್ ನೈಟ್ ಅದು ಡ್ರೈ ಆದಮೇಲೆ ನೀವು ಮಲ್ಕೊಳ್ಬೇಕು. ಯಾಕೆಂದರೆ ಹಂಗೆ ಬೆಡ್ಶೀಟ್ ಹಚ್ಕೊಂಡ್ರೆ ಹಚ್ಚಿದ್ದೆಲ್ಲ ಬೆಡ್ಶೀಟಿಗೆ ಹೋಗುತ್ತೆ. ಅದು ಫುಲ್ಲು ಡ್ರೈ ಆದಮೇಲೆ ನೀವು ಮಲ್ಕೋಬೇಕು. ಬೆಳಗ್ಗೆ ಎದ್ಬಿಟ್ಟು ನಾರ್ಮಲಾಗಿ ನೀವು ಯಾವ ರೀತಿಯಾಗಿ ಫೇಸ್ ವಾಶ್ ಮಾಡ್ತೀರೋ ಆ ರೀತಿಯಾಗಿ ಫೇಸ್ ವಾಶ್ ಮಾಡಿ. ಇದು ಎರಡನೇ ಟಿಪ್ಸು. ನಿಮ್ಮ ಬೇವಿನ ಸೊಪ್ಪಿದ್ರೆ, ಕಹಿ ಬೇವಿದ್ರೆ ಬೇವಿನ ಸೊಪ್ಪನ್ನ ಯೂಸ್ ಮಾಡಿ. ಇಲ್ಲ ಅಂತಂದರೆ ತುಳಸಿ ಗಿಡ ಎಲ್ಲರ ಮನೆ ಮುಂದೆನೂ ಇರುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಮನೆ ಮುಂದೆ. ಸೊ ನೀವು ತುಳಸಿ ಸೊಪ್ಪನ್ನ ಬಳಸಿ ನೀವು ಸ್ಕಿನ್ನಿಗೆ ಅಪ್ಲೈ ಮಾಡ್ಬೋದು. ಈ ಎರಡು ಟಿಪ್ಸಿಂದ ನಿಮಗೆ ಪಿಂಪಲ್ಸ್ ಹೋಗುತ್ತೆ. ಮೂರನೇ ಟಿಪ್ಸ್ ಆಗಲೇ ನಾನು ಫಸ್ಟೇ ಹೇಳಿದ್ದೀನಿ, ಒಂದು ಎರಡು ಪಿಂಪಲ್ಸ್ ಬರೋರು ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಕಿನ್ನನ್ನು ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳಿ. ಆನಂತರ ಏನಂದರೆ ಲವಂಗನ ಪುಡಿ ಮಾಡಿಬಿಟ್ಟು ಆಯಿಲ್ ಡ್ರೈ ಸ್ಕಿನ್ ಇದ್ದರೆ ನಿಮ್ಮದು ಹಾಲಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ನಿಮ್ಮದು ಆಯಿಲ್ ಸ್ಕಿನ್ ಇದ್ದರೆ ನೀರಲ್ಲಿ ಮಿಕ್ಸ್ ಮಾಡಿ. ಆಯಿಲ್ ಸ್ಕಿನ್ ಇಲ್ಲ ಫುಲ್ಲು ಡ್ರೈ ಇದೆ ಅಂದರೆ ನೀವು ಹಾಲಲ್ಲಿ ಮಿಕ್ಸ್ ಮಾಡಿ. ಡ್ರೈ ಸ್ಕಿನ್ ಇರೋರು ಹಾಲಲ್ಲಿ ಮಿಕ್ಸ್ ಮಾಡಿ, ಆಯಿಲ್ ಸ್ಕಿನ್ ಇರೋರು ನೀರಲ್ಲಿ ಮಿಕ್ಸ್ ಮಾಡಿ. ಹಿಂಗೆ ಈ ಥರ ಮಾಡಿದ್ರೆ ಒಳ್ಳೆಯದು. ಆನಂತರ ಪಿಂಪಲ್ಸು ಯಾಕೆಲ್ಲ ಬರುತ್ತೆ ಅಂತಂದರೆ ಫುಡ್ಡು, ವೆದರು, ಹಾಗೆ ಬಾಡಿ ಹೀಟ್ ಆಗೋದ್ರಿಂದ ಮತ್ತು ಡಸ್ಟಿಂದ ಈ ಥರದ್ದೆಲ್ಲ ಬರುತ್ತೆ. ನೀವು ಬೆಳಗ್ಗೆ ಎಷ್ಟು ಕ್ಲೀನಾಗಿ ಎದ್ದು ಸ್ನಾನ ಮಾಡಿಕೊಂಡು ಆಫೀಸಿಗೆ ಹೋಗ್ತೀರೋ ಇಲ್ಲ ಸ್ಕೂಲು ಕಾಲೇಜಿಗೆ ಹೋಗ್ತೀರೋ ಅದೇ ರೀತಿ ರಾತ್ರಿ ಮನೆಗೆ ಬಂದಾಗ ನಿಮಗೆ ಸ್ನಾನ ಮಾಡೋಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ಫೇಸ್ ವಾಶ್ ಮಾಡ್ದಲ್ಲಿ ಯಾವತ್ತೂ ಮಲಗಬಾರ್ದು. ಇನ್ನು ಕೆಲವರು ಮೇಕಪ್ ಹಾಕಿರ್ತಾರೆ, ಮೇಕಪ್ ತುಂಬ ಟಯರ್ಡ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಮಲ್ಕೊಳ್ತಾರೆ. ಈ ಇದರಿಂದನೂ ನಿಮ್ಮ ಸ್ಕಿನ್ನು ಪಿಂಪಲ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ಸ್ಕಿನ್ ಹಾಳಾಗುತ್ತೆ, ಓಲೋಲ್ ಬೀಳುತ್ತೆ ನಿಮ್ಮ ಸ್ಕಿನ್ನು. ಆದಷ್ಟು ನಿಮ್ಮ ಸ್ಕಿನ್ನ ನೀವೇ ಕೇರ್ ಮಾಡಬೇಕು. ಕೇರ್ ಮಾಡಿದಷ್ಟು ನಿಮ್ಮ ಸ್ಕಿನ್ನೇ ಚೆನ್ನಾಗಿರುತ್ತೆ. ಈ ಮೂರು ಟಿಪ್ಸ್ನ ಯೂಸ್ ಮಾಡಿ. ಒಂದು ಲವಂಗ, ಒಂದು ತುಳಸಿ ಎಲೆ, ಅದು ಬಿಟ್ಟರೆ ಕಹಿ ಬೇವು ಸೊಪ್ಪು ಏನಿದೆ, ಈ ಟಿಪ್ಸ್ನ ಫಾಲೋ ಮಾಡಿ. ಬೆಳಗ್ಗೆ ಯಾವ ರೀತಿಯಾಗಿ ಫೇಸ್ ವಾಶ್ ಮಾಡ್ತೀರೋ ನೈಟು ಅದೇ ರೀತಿಯಾಗಿ ಫೇಸ್ ವಾಶ್ ಮಾಡಿ. ಅದ್ರ ಜೊತೆಗೆ ಜಾಸ್ತಿ ನೀರು ಕುಡೀರಿ, ಒಳ್ಳೆ ಫುಡ್ ತಿನ್ನಿ. ನಾನು ಆಗಲೇ ಹೇಳ್ದಂಗೆ ಬೀಟ್ರೋಟು, ಕ್ಯಾರೆಟು, ಆ್ಯಪಲ್ಲು ಮೂರೂ ಒಂದು ಮಿಕ್ಸಿ ಜಾರಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಜ್ಯೂಸ್ ಆಗುತ್ತೆ. ಆ ಜ್ಯೂಸ್ನ ನೀವು ಕುಡಿತಾ ಬಂದರೆ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಪಿಂಪಲ್ಸ್ ಬರಲ್ಲ, ಈ ಥರ ಆಗುತ್ತೆ. ನನಗೆ ಇತ್ತೀಚೆಗೆ ಒಂದು ಟೆನ್ ಡೇಸಿಂದ ಫುಲ್ ಸ್ಕಿನ್ ಅಲರ್ಜಿ ಥರ ಆಗ್ಬಿಟ್ಟಿದೆ. ನನಗೆ ಅದಕ್ಕೆ ಏನು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಬೇಡ ಅಂತ ಸುಮ್ಮನೆ ಇದ್ದೀನಿ. ಏನು ಕಾರಣ ಅಂತಂದರೆ ಡಾಕ್ಟರ್ ಸಜೆಷನ್ ತೊಗೊಳ್ದಲ್ಲೇ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟೆ. ಸ್ಕಿನ್ ಸ್ವಲ್ಪ ಅಲರ್ಜಿ ಥರ, ಅಂದರೆ ಕೈ ಕಾಲು ಸ್ವಲ್ಪ ಕಡ್ತಾ ಬರ್ತಿತ್ತು ಅಂತ ಹೇಳ್ಬಿಟ್ಟು ಮೆಡಿಕಲಲ್ಲಿ ಹೋಗಿ ಒಂದು ಟ್ಯಾಬ್ಲೆಟ್ ತೊಗೊಂಡು ತಿಂದೆ. ಯಾವುದೇ ಕಾರಣಕ್ಕೂ ಡಾಕ್ ಡಾಕ್ಟರ್ ಹತ್ರ ನೀವು ಹೋಗ್ದಲ್ಲೇ ಯಾವುದೇ ಟ್ಯಾಬ್ಲೆಟ್ನ ತೊಗೋಬೇಡಿ. ನಾರ್ಮಲಾಗಿ ನಾವು ತಲೆನೋವು ಅಂತಂದರೆ ಅನಾಸಿನ್ ಮಾತ್ರೆ, ಆಮೇಲೆ ಸ್ಯಾರಿಡಾನ್ ಅಂತ ಬರುತ್ತೆ, ಆಮೇಲೆ ಜ್ವರ ಅಂತ ಬಂದಾಗ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ, ಈ ಥರ ಬಿಟ್ಟು ಬೇರೆ ಏನಾದರೂ ನಿಮಗೆ ಸ್ಕಿನ್ ಇನ್ಫೆಕ್ಷನ್ ಆದಾಗ ಯಾವುದೇ ರೀತಿ ಟ್ಯಾಬ್ಲೆಟ್ ತೊಗೊಬೇಡಿ. ನನಗೊಂದು ಟೆನ್ ಡೇಸ್ ಬ್ಯಾಕು ಸ್ಕಿನ್ ಸ್ವಲ್ಪ ಕಡ್ತಾ ಬರ್ತಿತ್ತು ಅಂತ ಹೇಳ್ಬಿಟ್ಟು ಮೆಡಿಕಲಿಗೆ ಹೋಗಿ ಕೇಳಿದೆ. ಒಂದು ಅವರು ಅಲರ್ಜಿ ಮಾತ್ರೆ ಕೊಟ್ಟರು, ವೈಟ್ ಕಲರ್ ಚಿಕ್ಕದು ಕೊಟ್ಟರು.
ಬಟ್ ಅದು ನನಗೆ ಸೆಟ್ ಆಗಲಿಲ್ವೋ ಅಥವಾ ನನ್ನ ಹೆಲ್ತ್, ನನ್ನ ಸ್ಕಿನ್ನು, ನನ್ನ ನನ್ನ ಬಾಡಿ ವೀಕೋ ಗೊತ್ತಿಲ್ಲ. ಬಟ್ ನಾನು ಅದನ್ನು ತೊಗೊಂಡಿದ್ದೆ ತೊಗೊಂಡಿದ್ದು ಓವರ್ ಡೋಸ್ ಆಗಿಬಿಟ್ಟು ಸ್ಕಿನ್ ಫುಲ್ ಅಲರ್ಜಿ ಥರ ಆಗಿಬಿಟ್ಟಿತ್ತು. ಅಂದರೆ ಫುಲ್ಲು ಮುಖ ಪೂರ್ತಿ ಪಿ ಗುಳ್ಳೆ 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 ಆಗಿಬಿಟ್ಟು ಫುಲ್ಲು ಒಂಥರ ಸ್ಕಿನ್ನೇ ನೋಡೋಕ್ಕಾಗ್ತಿರ್ಲಿಲ್ಲ, ಆ ಥರ ಆಗಿತ್ತು. ಸೊ ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ಯಾವುದೇ ಒಂದು ಮಾತ್ರೆ ತೊಗೊಳೋದಕ್ಕಿಂತ ಮುಂಚೆ ಒಂದು ಸಲ ಡಾಕ್ಟರ್ನ ಕೇಳೋದು ಬಹಳ ಒಳ್ಳೆಯದು. ಅದನ್ನು ತಿಳ್ಕೊಂಬಿಟ್ಟು ತೊಗೊಳ್ಳಿ. ಮತ್ತು ಕೆಲವ್ರ ಬಾಡಿ ಹೆಂಗೆ ಅಂದರೆ ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ. ನನಗೆ ಅನಿಸಿದ್ದು ಈ ಸತಿ ನನ್ನ ಬಾಡಿ ಸ್ವಲ್ಪ ಸೆನ್ಸಿಟಿವು, ಓವರ್ ಡೋಸ್ ಆಗಿಬಿಟ್ಟಿದೆ. ಒಂದು ಚಿಕ್ಕ ಟ್ಯಾಬ್ಲೆಟು, ಆಮೇಲೆ ಅದನ್ನು ಇನ್ನೂ ಟೂ ಟೈಮ್ಸ್ ನಾನು ಮತ್ತೆ ಕಡ್ತಾ ಬರ್ತಿತ್ತು ಅಂತ ಹೇಳ್ಬಿಟ್ಟು ನೋಡೋಣ ಅರ್ಧ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಚಿಕ್ಕ ಟ್ಯಾಬ್ಲೆಟ್ನ ಕಟ್ ಮಾಡಿಬಿಟ್ಟು ಅರ್ಧ ತೊಗೊಂಡೆ, ಏನೂ ಆಗಲಿಲ್ಲ. ಇಚ್ಕಿಚ್ ನಿಲ್ತು, ಬಟ್ ಸ್ಕಿನ್ನಿಗೆ ಏನೂ ಎಫೆಕ್ಟ್ ಆಗಲಿಲ್ಲ. ಬಟ್ ಒಂದು ಮಾತ್ರೆ ಇಡೀ ತಿಂದಿದ್ದಕ್ಕೆ ನನಗೆ ಆ ಥರ ಆಯಿತು. ಸೊ ನೀವು ಯಾವುದೇ ಮಾತ್ರೆ ತೊಗೊಳ್ಳೋದಿದ್ರು ಒಂದ್ಸಲ ಡಾಕ್ಟರ್ನ ಕೇಳ್ಬಿಟ್ಟು ತೊಗೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ಸ್ಕಿನ್ನು ಹೇರು ಭಾಳ ತುಂಬ ಇಂಪಾರ್ಟೆಂಟು ಹೆಣ್ಮಕ್ಳಿಗಂತೂ. ಇವಾಗ ಈ ಟಿಪ್ಸ್ನ ಗಂಡು ಮಕ್ಳು ಯೂಸ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನನಗೆ ಹೇಳಿರೋ ಎಲ್ಲ ಟಿಪ್ಸ್ನು ಬಾಯ್ಸು ಯೂಸ್ ಮಾಡ್ಬೋದು. ಆಯಿಲ್ ಸ್ಕಿನ್ ಇರೋರಿಗೆ ಭಾಳ ಪಿಂಪಲ್ಸ್ ಆಗುತ್ತೆ. ಇಂಥವ್ರಿಗೆ ಒಂದು ಒಳ್ಳೆ ಟಿಪ್ಸ್ ಹೇಳ್ತೀನಿ. ಎಗ್ ಯೂಸ್ ಮಾಡೋರಿಗೆ ಈ ಟಿಪ್ಸು. ಮುಖನ ಕ್ಲೀನಾಗಿ ತೊಳ್ಕೊಳ್ಳಿ, ಒರೆಸ್ಕೊಳ್ಳಿ ಕ್ಲೀನಾಗಿ. ಒಂದು ಎಗ್ ವೈಟ್ ತೊಗೊಳ್ಳಿ, ಮೊಟ್ಟೆಯ ಬಿಳಿ ಭಾಗ ಏನಿರುತ್ತೆ ಒಳಗಡೆ ಅದನ್ನು ತೊಗೊಳ್ಳಿ. ಅದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಕ್ಲೀನಾಗಿ ಮಿಕ್ಸ್ ಮಾಡಿ. ಕ್ಲೀನಾಗಿ ಅಪ್ಲೈ ಮಾಡಿಬಿಟ್ಟು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಹಂಗೆ ಬಿಡಿ. ನಿಮಗೆ ಅದು ಡ್ರೈ ಅನ್ನಿಸ್ಬೇಕು, ಆ ಥರ ಅನ್ನಿಸ್ದಾಗ ಮುಖ ತೊಳ್ಕೊಳ್ಳಿ. ಆಯಿಲ್ ಸ್ಕಿನ್ ಇರೋರಿಗೆ ಇದು ಬೆಸ್ಟು. ಈ ಥರ ಮಾಡ್ತಾ ಬಂದರೆ ನೀವು ಡೈಲಿ ಮಾಡಿ. ಬೇಕಾದರೆ ತುಂಬ ಆಯಿಲ್ ಆಗ್ತಿದೆ ನನ್ನ ಫೇಸ್ ಅಂತಂದರೆ ಡೈಲಿ ಮಾಡಿ ನೀವು. ನಂದು ಕಾಂಬಿನೇಷನ್ ಸ್ಕಿನ್ನು, ನನ್ನ ಮೂಗತ್ರ ಮಾತ್ರ ಆಯಿಲ್ ಆಗುತ್ತೆ, ಇನ್ನು ಸ್ಕಿನ್ನೆಲ್ಲ ಫುಲ್ ಸ್ವಲ್ಪ ನಾರ್ಮಲಾಗಿ ಡ್ರೈಯೇ ಇರುತ್ತೆ. ನಾನು ಅದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಮುಖ ತೊಳೆಯುವಾಗ ಸ್ವಲ್ಪ ಮೂಗಿಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಮೂಗನ್ನ ಸ್ವಲ್ಪ ಕ್ಲೀನಾಗಿ ತೊಳ್ಕೊತೀನಿ. ಇಷ್ಟು ಮಾಡಿದ್ರೆ ಸಾಕು, ಇನ್ನೇನು ಬೇಡ ನಿಮ್ಮ ಸ್ಕಿನ್ನಿಗೆ. ಆದಷ್ಟು ನೀವು ನ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಕ್ಯಾರೆಟು ಬೀಟ್ರೋಟು ತಿಂತಾ ಬಂದರೆ ನಿಮ್ಗೆ ಜ್ಯೂಸ್ ಮಾಡ್ಕೊಳೋಕ್ಕೆ ಟೈಮ್ ಇಲ್ಲ ಹಂಗೆ ಹಂಗೆ ಅಂತಂದರೆ ನೋಡಿ ಈ ಥರ ರಾಗೆ ನೀವು ತಿನ್ಬೋದು, ಏನೂ ತೊಂದರೆ ಇಲ್ಲ. ಮತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಇನ್ನೂ ಒಂದು ಫುಡ್ಡು, ವಿಟಮಿನ್ಸು, ವಾಟ್ರು ಮತ್ತು ಕ್ಲೀ ಕ್ಲೀನು, ಅದ್ರ ಜೊತೆಗೆ ಹೊಟ್ಟೆನೂ ಕೂಡ ಕ್ಲೀನಾಗಿರಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡೀರಿ, ನಿಮ್ಮ ಹೊಟ್ಟೆ ಕ್ಲೀನಾಗಿರುತ್ತೆ. ಇದನ್ನು ಮಾಡಬೇಕು ನೀವು. ಹಾಗೆ ನಾನು ನಿಮಗೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಬೀಟ್ರೋಟ್ ಪೌಡ್ರನ್ನ ಫೇಸಿಗೆ ಯೂಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಹೌದು, ಇದನ್ನು ಯೂಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಇದೇನಿಲ್ಲ, ತುರ್ಕೊಂಡ್ಬಿಟ್ಟು ಒಣಗಾಕಿದ್ರೆ ಡ್ರೈ ಆಗಿರುತ್ತೆ ಬೀಟ್ರೋಟು. ಡ್ರೈ ಆದಮೇಲೆ ಅದನ್ನ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನೀವು ಸ್ಟೋರ್ ಮಾಡಿ, ಅಂದರೆ ಇದು ಕ್ಲೀನಾಗಿ ಡ್ರೈ ಆಗಿರಬೇಕು. ಹಸಿ ಹಸಿ ಇದ್ದರೆ ಅದು ಬೇಗ ಹಾಳಾಗುತ್ತೆ. ಬೀಟ್ರೋಟ್ನ ಕಂಪ್ಲೀಟಾಗಿ ತುರಿದುಬಿಟ್ಟು ಫುಲ್ ಡ್ರೈ ಮಾಡಿಬಿಟ್ಟು ಅದರ ನೀವು ಪೌಡ್ರ್ ಮಾಡಿ ಒಂದು ಡಬ್ಬಿಯಲ್ಲಿ ಇಟ್ಕೋಬೇಕು. ನೀವು ಯಾವುದಾದ್ರು ಫೇಸ್ ಮಾಸ್ಕ್ ಮಾಸ್ಕ್ ಯೂಸ್ ಮಾಡುವಾಗ ಅಪ್ಲೈ ಮಾಡಿದ್ರೆ ಸಾಕು. ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ನಿಮ್ಮ ಫೇ ನಿಮ್ಮ ಫೇಸು ಪಿಂಕ್ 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 ಥರ ಚೆನ್ನಾಗಿ ಕಾಣುತ್ತೆ. ಇಷ್ಟು ಬಿಟ್ಟು ಇನ್ನೇನು ಮಾಡೋದು ಬೇಡ. ನೀವು ಎಗ್ ವೈಟ್ ಯೂಸ್ ಮಾಡ್ಬೋದು ಬೇಕಂದರೆ. ಎಗ್ ವೈಟು ಮತ್ತು ಅರಿಶಿನ ಪುಡಿ, ಲವಂಗ, ತುಳಸಿ ಎಲೆ, ತುಳಸಿ ಮತ್ತು ಕರಿಬೇವಿನ ಸೊಪ್ಪು ಏನಿದೆ, ಸಾರಿ ಕಬರ್ ಕರಿಬೇವೆಲ್ಲ ಕಹಿಬೇವು, ಇದೆರಡನ್ನ ನೀವು ನೀರನ್ನ ಟೂ ಡೇಸ್ ಅಷ್ಟೇ ನೀವು ಸ್ಟೋರ್ ಮಾಡ್ಕೊಬೋದು. ಮತ್ತು ಜಾಸ್ತಿ ದಿನ ಇಟ್ಕೊಂಡ್ರೆ ನಿಮ್ಮ ಸ್ಕಿನ್ ಹಾಳಾಗುತ್ತೆ. ಟೂ ಡೇಸ್ ಮೇಲೆ ಯಾರು ಸ್ಟೋರ್ ಮಾಡೋ ಸ್ಟೋರ್ ಮಾಡೋದು ಬೇಡ. ಫ್ರೆಶ್ಶಾಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಒಂದು ನಾಲ್ಕು ಒಂದು ಒಂದು ನಾಲ್ಕೇ ನಾಲ್ಕು ತುಳಸಿ ಎಲೆ ತೊಗೊಂಬಂದ್ಬಿಟ್ಟು ಒಂದಿಷ್ಟೇ ಎಷ್ಟು ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಸಾಕು. ಅದಿಷ್ಟಾದರೂ ಸಾಕು ನೀರು ನಿಮ್ಮ ಫೇಸಿಗೆ ಬರೀ ಅಪ್ಲೈ ಮಾಡೋಕ್ಕಷ್ಟೇ. ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ನಲ್ಲಿ ಒಂದು ಪಿಂಪಲ್ಸ್ ಎದ್ದೇಳಲ್ಲ, ಪಿಂಪಲ್ಸ್ ಆಗಲ್ಲ. ಇವಾಗ ನಾನು ನೋಡಿ ಯಾವುದೇ ರೀತಿಯಾದ ಫೇಸ್ ಕ್ರೀಮ್ ಏನೂ ಹಾಕಿಲ್ಲ, ಕ್ರೀಮ್ ಹಾಕಿಲ್ಲ, ಎಂಥದ್ದು ಹಾಕಿಲ್ಲ, ಲಿಪ್ಸ್ಟಿಕ್ಕು ಹಾಕಿಲ್ಲ. ತುಟಿ ಒಂಚೂರು ಪಿಂಕ್ ಆಗಿದೆ ಅಂದರೆ ಅದು ಬೀಟ್ರೋಟ್ ತಿಂತಿದ್ದೀನಲ್ಲ ಅವಾಗಿಂದ, ಅದಕ್ಕೆ. ಅದು ಬಿಟ್ಟರು ನೋಡಿ ಸ್ಕಿನ್ನಲ್ಲಿ ಈ ಥರ ಅಲರ್ಜಿ ಆಗಿದೆ ಅಂತಂದಲ್ಲ, ನೋಡಿ ಈ ಥರ ಆಗಿದೆ ಆ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ. ಇದು ಒಂದು ಟೂ ಡೇಸ್ ಹೋದರೆ ಕಡಿಮೆ ಆಗುತ್ತೆ. ಯಾಕಂದರೆ ಅದಕ್ಕೆ ನಾನು ಗ್ಯಾರಂಟಿ. ಯಾಕಂದರೆ ನನ್ನ ಫುಡ್ ಮೇಂಟೆನೆನ್ಸ್ ಮತ್ತು ವಾಟ್ರ್ ಜಾಸ್ತಿ ಕುಡಿತಿದ್ದೀನಿ. ಏನೇ ಹೀಟ್ ಇದ್ದರೂ ಅದು ಕಡಿಮೆ ಆಗುತ್ತೆ. ರಾಗಿ ಅಂಬಲಿ, ಮಜ್ಜಿಗೆ, ನೀರು ಮತ್ತು ಚಿಕನನ್ನು ಅವಾಯ್ಡ್ ಮಾಡಿದ್ದೀನಿ ಈ ಟೈಮಲ್ಲಿ, ಫಿಶ್ ತಿಂತಿದ್ದೀನಿ. ಸೊ ಹಾಗಾಗಿ ಬಾಡಿ ಹೀಟ್ ಸ್ವಲ್ಪ ಕಡಿಮೆ ಆದರೆ ಪಿಂಪಲ್ಸ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ನನಗೇನಂದರೆ ಆ ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೆ ಓವರ್ ಡೋಸ್ ಆಗಿ ಜಾಸ್ತಿ ಬಾಡಿ ಹೀಟ್ ಆಗಿಬಿಟ್ಟಿದೆ. ಹಾಗಾಗಿ ನೀವು ಟ್ಯಾಬ್ಲೆಟ್ ದಯವಿಟ್ಟು ತೊಗೊಳೋದಕ್ಕಿಂತ ಮುಂಚೆ ಒಂದ್ಸಲ ಡಾಕ್ಟರ್ನ ಕೇಳಿ ತಗೊಳ್ಳಿ. ಇದನ್ನು ಬಿಟ್ಟು ಮತ್ತು ಬೇರೆ ಇನ್ಯಾವುದು ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಮನೆ ಮದ್ದಲ್ಲೇ ನಿಮಗೆ ಪಿಂಪಲ್ಸು ಕಣ್ಮರೆ ಆಗುತ್ತೆ. ಇಷ್ಟನ್ನ ಮಾಡಿ ಸಾಕು. ತುಂಬ ಪಿಂಪಲ್ಸ್ ಇರೋರು ಡೈಲಿ ನೀರನ್ನ ಯೂಸ್ ಮಾಡಿ, ತುಳಸಿ ನೀರು ಅಥವಾ ಕಹಿಬೇವು. ಬಟ್ ನನಗೆ ಎರಡರಲ್ಲಿ ಯಾವುದು ಪಟ್ಟಂತ ಬೇಗ ರಿಸಲ್ಟ್ ಸಿಕ್ಕುತ್ತೆ ಅಂದರೆ ಕಹಿಬೇವು. ಇದು ಬೇಗ ರಿಸಲ್ಟ್ ಸಿಕ್ಕುತ್ತೆ ನಿಮಗೆ ಪಿಂಪಲ್ಸಿಗೆ. ನೀವು ಯಾವ್ದಾದ್ರು ಒಂದನ್ನು ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಪಿಂಪಲ್ಸ್ ಮಾಯ ಆಗುತ್ತೆ. ಅದ್ರ ಜೊತೆಗೆ ನಾನು ಬೀಟ್ರೋಟ್ ಪೌಡ್ರನ್ನು ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀನಿ. ಬೆಳಗ್ಗೆ ಎದ್ದು ಒಂದು ಕ್ಯಾರೆಟು, ಬೀಟ್ರೋಟು, ಆ್ಯಪಲ್ನ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಇದು ಕೂಡ ತುಂಬ ಒಳ್ಳೆಯದು ಹೆಲ್ತಿಗೆ. ಅಷ್ಟನ್ನು ಮಾಡಿದ್ರೆ ಸಾಕು, ನಿಮ್ಮ ಪಿಂಪಲ್ಸ್ ಕಣ್ಮರೆಯಾಗುತ್ತೆ. ಇದ್ಬಿಟ್ಟು ಇನ್ನೇನು ಮಾಡೋದು ಬೇಡ, ಇಷ್ಟೇ ಸಾಕು. ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಿಮಗೇನಾದರೂ ಯಾವುದಾದ್ರೂ ವೀಡಿಯೋ ಬಗ್ಗೆ, ಯಾವ್ದಾದ್ರು ಟಿಪ್ಸ್ ಬಗ್ಗೆ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಕೊಡ್ತೀನಿ. ಇಲ್ಲ ಅಂತಂದರೆ ಅದ್ರ ಮೇಲೆ ಒಂದು ನಾನು ವೀಡಿಯೋ ಮಾಡ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye, love you all.